ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಎಲ್ಲಾ ಕಡೆ ಟಿವಿ ಮಾಧ್ಯಮದಲ್ಲಿ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಏನದು ನಮ್ಮ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಸೊ ಗೃಹಲಕ್ಷ್ಮಿ ಸಂಘ ಅಂತ ಹೇಳಿ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ಕೊಂಡ್ ಬರ್ತಾ ಇದ್ರು, ಹೌದಾ? ಅದ್ರಲ್ಲಿ ಇವಾಗ ಬದಲಾವಣೆಯನ್ನ ಮಾಡಿದ್ದಾರೆ. ಅಂಡ್ ನೀವ್ ಯಾರ್ ಬೇಕಾದ್ರೂ ನೀವು ಎಲ್ಲರೂ ಅರ್ಜಿಯನ್ನ ಹಾಕೊಂಡ್ಬಿಡ್ಬೋದು ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಹೇಳಿದ್ರಲ್ವಾ, ಅದ್ರಲ್ಲೂ ಕೂಡ ಈಗ ಬದಲಾವಣೆ ಮಾಡಿದ್ದಾರೆ. ಅಂದ್ರೆ ಒಂದಿಷ್ಟು ಟೈಮ್ ಲಿಮಿಟ್ ಅಂತ ಇರತ್ತೆ, ಅಂದ್ರೆ ಇಷ್ಟು ದಿನದೊಳಗಡೆನೆ ನೀವು ಅರ್ಜಿ ಹಾಕ್ಬೇಕು, ಅಂತವ್ರಿಗೆ ಮಾತ್ರ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಅರ್ಹರು. ಅದ್ರಲ್ಲಿ ಮತ್ತೆ ಅಮೌಂಟ್ ಹೇಳಿದ್ರು ಅಲ್ವಾ, ಮೂವತ್ ಸಾವಿರದಿಂದ ಮೂರ್ ಲಕ್ಷದವರೆಗೂ ಸಾಲ ಕೊಡ್ತೀವಿ ಅನ್ಬಿಟ್ಟು, ಅದ್ರಲ್ಲೂ ಕೂಡ ಬದಲಾವಣೆಯನ್ನ ಮಾಡಿದ್ದಾರೆ, ಇನ್ನು ಏರಿಕೆಯನ್ನ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ನಿಮ್ಗೆ ಸಿಗ್ಬೇಕು, ಏನು ಹೊಸದಾಗಿ ಅಪ್ಡೇಟ್ ಬಂದಿದೆ ಸರ್ಕಾರದಿಂದ ಅಂತ ಹೇಳಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಬೇಕು. ಅಂದ್ರೆ ಮಧ್ಯದಲ್ಲಿ ವಿಡಿಯೋನ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ ನೋಡಿ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಅಂಡ್ ಗೃಹಲಕ್ಷ್ಮಿ ಸಂಘ ಮಾತ್ರ ಅಲ್ಲ, ಗೃಹಲಕ್ಷ್ಮಿ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೆಲವೊಂದಿಷ್ಟು ಜನ ಈಗಲೂ ಕಮೆಂಟ್ ಮಾಡ್ತಾ ಇದ್ದೀರಾ, ಇಪ್ಪತ್ತ್ ಮೂರನೇ ಕಂತು ಹಣ ನಮ್ಗೆ ಬಂದಿಲ್ಲ ಅನಿತಾ, ಯಾಕೆ ಬರ್ಲಿಲ್ಲ ಅಲ್ಲ. ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಹಣದ್ರ ಬಗ್ಗೆ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ಕಂಪ್ಲೀಟ್ ವಿಡಿಯೋನ ನೋಡ್ಕೊಂಡ್ ಬರೋಣ. ಅಂಡ್ ಅದಕ್ಕಿಂತ ಮುಂಚೆ ಪ್ರತಿ ವಿಡಿಯೋದಲ್ಲಿ ನಾನು ಹೇಳೋ ಹಾಗೆ, ಸೊ ನಾನು ಹಾಕಿರೋ ಡ್ರೆಸ್ ಬಗ್ಗೆ ಕೂಡ ರಿವ್ಯೂ ಕೊಟ್ಬಿಡ್ತೀನಿ. Because ನಾನು ಎಲ್ಲ ಡ್ರೆಸ್ ಆಲ್ಮೋಸ್ಟ್ ಮೀಶೋದಲ್ಲೇ ಪರ್ಚೇಸ್ ಮಾಡುವಂತದ್ದು, ತುಂಬಾ ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಂಡ್ ತುಂಬಾ ಒಳ್ಳೆ ಕ್ವಾಲಿಟಿ ಡ್ರೆಸ್ಗಳೇನೆ. ಅಂಡ್ ಇವತ್ತು ಕೂಡ ನಾನು ಹಾಕಿರುವಂತ ಡ್ರೆಸ್ ಬಗ್ಗೆ ಖಂಡಿತ ನೀವು ಕೇಳ್ತೀರಾ, ಹೆಣ್ಮಕ್ಳು ವಿಡಿಯೋ ನೋಡ್ತಾ ಇರುವಂತವ್ರು. ತುಂಬಾ ಕಡಿಮೆ ದುಡ್ಡು, ಬರೀ ನಾನೂರು ರೂಪಾಯಿ ಏನೋ, ನಾನೂರಿಂದ ನಾನೂರ ಐವತ್ತು ರೂಪಾಯಿ ಅನ್ಸುತ್ತೆ. ಸೊ ಇದಕ್ಕೆ ಎರಡು ಡ್ರೆಸ್ ಬಂದಿರುವಂತದ್ದು, ಒಂದಲ್ಲ. ಇವಾಗ ನಾನು ಹಾಕಿರೋದು ಒಂದು, ಇನ್ನೊಂದು ಇಲ್ಲಿ ನಿಮ್ಗೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ. ಒಟ್ಟಿಗೆ ಕೋಂಬೋ ಬರುತ್ತೆ, ಸಿಂಗಲ್ ಆಗಿ ಕೊಡೋದಿಲ್ಲ. ನಾನೂರು ನಾನೂರ ಐವತ್ತು ರೂಪಾಯಿಗೆ ಎರಡು ಒಟ್ಟಿಗೆ ಕೊಟ್ಬಿಡ್ತಾರೆ. ನಿಮ್ಗೆ ಆರಾಮ್ಸೆ ಡೈಲಿ ವೇರ್ಗಂತೂ ಸಖತ್ತಾಗಿರುತ್ತೆ. ಅಂದ್ರೆ ತುಂಬಾ ಬೇಗನೆ ಅರ್ಧೋಗೋದಿಲ್ಲ ಅಥವಾ ಕಲರ್ ಹೋಗೋದಿಲ್ಲ, ಕ್ರೇಪ್ ಮೆಟೀರಿಯಲ್ ಅಲ್ಲಿ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಮನೆ ಹತ್ರ ನೈಟಿ ಅದು ಇದು ಹಾಕೋದ್ಕಿಂತ ಈ ರೀತಿ ನೀವು ಡ್ರೆಸ್ ಹಾಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಆರಾಮ್ಸೆ ಒಂದ್ ವರ್ಷನೇ ನೀವು ಯೂಸ್ ಮಾಡ್ಬಿಡ್ಬೋದು, ಯಾವುದೇ ರೀತಿ ಅರ್ಧೋಗೋದಿಲ್ಲ. ಯಾಕಂದ್ರೆ ನಾನ್ ಈ ತರ ಡ್ರೆಸ್ಗಳನ್ನ ತಗೊಂಡೆ ಒಂದ್ ಮೂರರಿಂದ ನಾಲ್ಕು ವರ್ಷ ಆಗಿದೆ. ಸೊ ಇತ್ತೀಚೆಗೆ ನಾನು ಈ ರೀತಿ ಮೀಶೋ ರಿವ್ಯೂ ಕೊಡ್ತಾ ಇದ್ದೀನಲ್ವಾ, ಸೊ ಹಂಗಾಗಿ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಏನಾದ್ರೂ ಈ ಡ್ರೆಸ್ಗಳದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಸೊ ನಾನು ಈ ವಿಡಿಯೋದಲ್ಲಿ ಹಾಕಿರುವ ಡ್ರೆಸ್ ಲಿಂಕ್ ಇಲ್ಲಿದೆ ನೋಡಿ ಅನ್ಬಿಟ್ಟು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ಗೆ ಮೀಶೋ ಕರ್ಕೊಂಡು ಹೋಗುತ್ತೆ. ಸೊ ಅದರಲ್ಲಿ ನಿಮ್ಗೆ ಕೋಂಬೋ ಈ ವೈಟ್ ಕಲರ್ ಮತ್ತೆ ಯೆಲ್ಲೋ ಕಲರ್ ಆದ್ರೂ ಪರ್ಚೇಸ್ ಮಾಡಿ, ಅಥವಾ ವೈಟ್ ಕಲರ್ ಮತ್ತೆ ಕನಕಾಂಬ್ರ ಕಲರ್ ಡ್ರೆಸ್ ಕೂಡ ಇದೆ, ಅದಾದ್ರೂ ಪರ್ಚೇಸ್ ಮಾಡಿ, ನಿಮ್ ಇಷ್ಟ. ಬಟ್ ತಗೊಳಕ್ ತಗೋತೀರಾ ಒಂದ್ ಸೈಜ್ ಲೂಸ್ ತಗೊಳ್ಳಿ. ನನಗೆ ಸ್ವಲ್ಪ ಇದು ಟೈಟ್ ಅಂತ ಅನಿಸ್ತಾ ಇದೆ. ಸೊ ನಂದು ಲಾರ್ಜ್ ಸೈಜು. ಸೊ ನಿಮ್ದು ಲಾರ್ಜ್ ಇತ್ತು ಅಂದ್ರೆ ನೀವು ಎಕ್ಸೆಲ್ ತಗೊಳ್ಳಿ, ಎಕ್ಸೆಲ್ ಇತ್ತು ನಿಮ್ ಸೈಜ್ ಅಂದ್ರೆ ನೀವು ಡಬಲ್ ಎಕ್ಸೆಲ್ ತಗೊಳ್ಳಿ, ಓಕೆನಾ? ಒಂದ್ ಸೈಜ್ ಲೂಸ್ ತಗೊಂಡ್ಬಿಟ್ರೆ ಒಂಥರ ಇನ್ನೂ ಚೆನ್ನಾಗಿ ಕಾಣಿಸ್ತವೆ ಈ ರೀತಿ ಡ್ರೆಸ್ಗಳು, ಆಯ್ತಾ? ಸೊ ಓಕೆ, ತುಂಬಾ ಜಾಸ್ತಿ ಡ್ರೆಸ್ ಬಗ್ಗೆ ಮಾತಾಡೋದು ಬೇಡ, ನೀವು ಗೃಹಲಕ್ಷ್ಮಿ ಸಂಘಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತೀರಾ. ಸೊ ಎನಿವೆ ನಿಮಗೆ ಗೊತ್ತಾಯ್ತು, ಲಿಂಕ್ ಅಂತೂ ಕಮೆಂಟ್ ಬಾಕ್ಸ್ ನಲ್ಲಿ ಇರುತ್ತೆ. ತುಂಬಾ ಕಡಿಮೆ ದುಡ್ಡು ಇರೋದ್ರಿಂದ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಈ ಡ್ರೆಸ್ ಬಗ್ಗೆ ಇನ್ನು ವಿಡಿಯೋ ಕೊನೆಯಲ್ಲಿ ನಾನು ಸ್ವಲ್ಪ ಮಾತಾಡೋದಿದೆ, ಅದನ್ನ ಹೆಣ್ಮಕ್ಳಿಗೆ ತಿಳಿಸ್ಕೊಡ್ತೀನಿ ಆಮೇಲೆ, ಆಯ್ತಾ? ಸೊ ಓಕೆ ಫ್ರೆಂಡ್ಸ್, ಹಾಗಾದ್ರೆ ಈಗ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಏನಪ್ಪಾ ಅಂತ ಹೇಳೋದಾದ್ರೆ, ನಿನ್ನೆ ಅಲ್ಲ ಮೊನ್ನೆ ಲೇಟೆಸ್ಟ್ ಆಗಿ ಈ ಒಂದು ಅಪ್ಡೇಟ್ ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತದ್ದು. ಸೊ ಗೃಹಲಕ್ಷ್ಮಿ ಸಂಘವನ್ನ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ತಿಳಿಸಿದಂತದ್ದಲ್ವಾ. ನವೆಂಬರ್ ಇಪ್ಪತ್ತೆಂಟನೇ ತಾರೀಕಲ್ಲೂ ಕೂಡ ಆಗ್ಲಿಲ್ಲ. ಸೊ ಅದಕ್ಕೆ ಇನ್ನು ಆರು ತಿಂಗಳು ಟೈಮ್ ಬೇಕಂತೆ ಅವ್ರಿಗೆ. ಸೊ ಗೃಹಲಕ್ಷ್ಮಿ ಬ್ಯಾಂಕ್ ಗಳನ್ನೇ ಅವರು ರಚನೆ ಮಾಡ್ಬೇಕಲ್ವಾ. ಸೊ ಹಂಗಾಗಿ ಆರು ತಿಂಗಳು ನಮ್ಗೆ ಟೈಮ್ ಬೇಕು. ಆದ್ರೆ ಇಲ್ಲಿ ಏನ್ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ನೀವು ಯಾವಾಗ ಬೇಕಾವಾಗ ಗೃಹಲಕ್ಷ್ಮಿ ಯೋಜನೆಗೆ ಸಾರಿ ಗೃಹಲಕ್ಷ್ಮಿ ಸಂಘಕ್ಕೆ ಅಪ್ಲಿಕೇಶನ್ ಹಾಕೋ ಆಗಿಲ್ಲ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೂವತ್ತು ದಿನ ಅಥವಾ ಅರವತ್ತು ದಿನ ಅಥವಾ ತೊಂಬತ್ತು ದಿನ ಅಥವಾ ಇನ್ನೂ ಜಾಸ್ತಿ ಪೋಸ್ಟ್ಪೋನ್ ಮಾಡ್ಕೊಂಡು ಹೋದ್ರು ಅಂದ್ರೆ ನೂರು ದಿನ ಮಾತ್ರ ಕಾಲಾವಕಾಶ ಕೊಟ್ಟಿರ್ತಾರೆ. ಮ್ಯಾಕ್ಸಿಮಮ್ ಅಂದ್ರೆ ಮೂರ್ ತಿಂಗಳು ಟೈಮ್ ಇರುತ್ತೆ ನಿಮ್ಗೆ. ಆ ಮೂರ್ ತಿಂಗಳು ಒಳಗಡೆ ಯಾರೆಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ನೀವು ನೇಮ್ ನ ರಿಜಿಸ್ಟರ್ ಮಾಡಿಸ್ಕೋತೀರಾ ಅಂತವ್ರುಗಳು ಮಾತ್ರ ಗೃಹಲಕ್ಷ್ಮಿ ಸಂಘಕ್ಕೆ ಅರ್ಹರು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಈಗ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಎರಡೆರಡ್ ಸಾವಿರ ದುಡ್ಡು ತಗೋತೀವಿ ಅಲ್ವಾ. ಸೊ ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತಂದ್ರೆ ನಿರಂತರವಾಗಿರುತ್ತೆ. ನೀವು ಇವತ್ತೋಗಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ನಿಮ್ಗೆ ಮತ್ತೆ ಎರಡ್ ತಿಂಗಳು ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ, ಹೌದಾ? ಸೊ ಆ ರೀತಿಯಾಗಿ ನಾವು ಗೃಹಲಕ್ಷ್ಮಿ ಸಂಘವನ್ನ ಮಾಡೋದಿಲ್ಲ. ಯಾಕೆಂದ್ರೆ ಇಲ್ಲಿ ಕೋಟ್ಯಾಂತರ ಮಹಿಳೆಯರಿದ್ದಾರೆ. ಅಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ಕೂಡ ಗೃಹಲಕ್ಷ್ಮಿ ಸಂಘಕ್ಕೆ ಸೇರೋಕ್ ಆಗೋದಿಲ್ಲ. ಸೊ ಅಷ್ಟು ದೊಡ್ಡದಾಗಿ ನಾವು ತಗೊಂಡು ಹೋಗೋದಿಲ್ಲ. ಸ್ಟಾರ್ಟಿಂಗ್ ನಾವೇನ್ ಮೂರ್ ತಿಂಗಳು ಏನು ಟೈಮ್ ಅಂತ ಹೇಳಿ ಕೊಟ್ಟಿರ್ತೀವೋ, ಲಾಸ್ಟ್ ಡೇಟ್ ಅಂತ ಕೊಟ್ಟಿರ್ತೀವೋ, ಆ ಟೈಮ್ ಒಳಗಡೆ ಅದು ಎಷ್ಟು ಜನನಾದ್ರೂ ಸೇರ್ಕೊಳ್ಳಿ, ನೀವು ಹತ್ತು ಲಕ್ಷ ಜನನಾದ್ರೂ ಸೇರಿ ಇಪ್ಪತ್ತು ಲಕ್ಷ ಜನನಾದ್ರೂ ಸೇರಿ, ಒಟ್ಟಾರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅನ್ನೋ ರೀತಿನಲ್ಲಿ ಯಾರು ಫಸ್ಟ್ ಬಂದ್ ರಿಜಿಸ್ಟರ್ ಮಾಡ್ಕೋತಾರ ಅವ್ರ ನೇಮ್ನ ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಸಂಘ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇವಾಗ್ಲೇ ಹೇಳ್ತಾ ಇದ್ದೀನಿ, ಸೊ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬೇಕು ಅಂತ ರೆಡಿ ಇದ್ದೀರಾ, ಸೊ ಮತ್ತೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ ಡೇಟ್ ಅನೌನ್ಸ್ ಮಾಡಿದ್ದಿನ. ಸೊ ಅವತ್ತಿನ ದಿನನೇ ಹೋಗಿ ನಿಮ್ ನೇಮ್ ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಅಂಡ್ ತುಂಬಾ ಜನಗಳಿಗೆ ಈಗ ಡೌಟ್ ಬರ್ತಾ ಇರೋದೇನು ಅಂತಂದ್ರೆ, ಹೆಂಗೆ ನಾವು ರಿಜಿಸ್ಟರ್ ಮಾಡ್ಕೊಳ್ಳೋದು ಅನಿತಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇದರಲ್ಲಿ ತುಂಬಾ ಜನ ವಿಡಿಯೋ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅಲ್ಲಿ, ನೀವು ನೋಡ್ತಿರ್ತೀರಾ, ಅವ್ರದ್ದು ಇವ್ರದ್ದು ಎಲ್ಲ ನೋಡ್ಬಿಟ್ಟು ಕನ್ಫ್ಯೂಷನ್ ಆಗ್ತಾ ಇರತ್ತೆ, ನಿಮ್ ತಲೆ ಒಳಗಡೆ ಹುಳ ಬಿಡ್ಕೊಂಡಂಗ್ ಆಗ್ತಾ ಇದೆ. ತುಂಬಾ ಜನ ಬಂದು ಅದನ್ನು ಕಮೆಂಟ್ ಮಾಡ್ತಿದ್ದೀರಾ, ಅನಿತಾ ಅಲ್ಲಿ ಇಲ್ಲಿ ನೋಡ್ತಾ ಇದೀವಿ, ಯೂಟ್ಯೂಬ್ ಅಲ್ಲೆಲ್ಲ ಬರೀ ಗೃಹಲಕ್ಷ್ಮಿ ಸಂಘದ ಬಗ್ಗೆನೇ ಬರ್ತಾ ಇದೆ, ಆದ್ರೆ ನೀವು ಒಂದ್ಸತಿ ಕ್ಲಾರಿಟಿ ಕೊಟ್ಬಿಟ್ರೆ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅದೇನು ಅಂತ ಅಂತ ಹೇಳ್ತಾ ಇದ್ರಿ ಕಮೆಂಟ್ ಮಾಡಿ. ಹಂಗಾಗಿ ನಿಮಗೆ ತಿಳಿಸ್ಬಿಡ್ತೀನಿ ನೋಡಿ. ಸೊ ಇದ್ರಲ್ಲಿ ಹೆಂಗಪ್ಪ ರಿಜಿಸ್ಟರ್ ಆಗೋದು ಅಂತ ಅಂದ್ರೆ, ಸೊ ಇವಾಗ ಮೊನ್ನೆ ಅವ್ರು ಹೇಳಿರೋದೇನು ಅಂತ ಅಂದ್ರೆ, ಫಸ್ಟ್ ಒಂದು ಸಾವಿರ ರೂಪಾಯಿಯನ್ನ ನೀವು ಕಟ್ಟಿ ನಿಮ್ಮ ನೇಮ್ ಅನ್ನ ನೋಂದಾಯಿಸ್ಕೊಳ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಮೆಂಬರ್ಶಿಪ್ ತಗೋಬೇಕು, ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು. ಅಲ್ಲಿ ಒಂದ್ ಸಾವಿರ ರೂಪಾಯಿ ಅದು ಕಂಪಲ್ಸರಿ ಪ್ರತಿಯೊಬ್ಬರಿಗೂ, ಓಕೆನಾ? ಸೊ ಆ ಒಂದ್ ಸಾವಿರ ರೂಪಾಯಿ ಬರೀ ರಿಜಿಸ್ಟರ್ ಮಾಡಿಸ್ಕೊಳಕ್ಕೆ. ಸೊ ಅದಾದ ನಂತರ ನೀವು ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಕಟ್ಬೇಕಂತೆ. ಅದು ಎಲ್ಲಿವರೆಗೂ? ಆರು ತಿಂಗಳವರೆಗೂ ಇನ್ನೂರ್ ಇನ್ನೂರು ರೂಪಾಯಿ ಕಟ್ಟಬೇಕು. ಆರು ತಿಂಗಳಿಗೆ ಇನ್ನೂರ್ ಇನ್ನೂರು ಅಂದ್ರೆ ಎಷ್ಟಾಯ್ತು? ಸಾವಿರದ ಇನ್ನೂರು ರೂಪಾಯಿ ಕಟ್ತೀರಾ, ಓಕೆನಾ? ಸೊ ಸ್ಟಾರ್ಟಿಂಗ್ ಒಂದ್ ಸಾವಿರ ರೂಪಾಯಿ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೋತೀರಾ, ಅದಾದ್ಮೇಲೆ ಬ್ಯಾಂಕಿಗೆ ಇನ್ನೂರ್ ಇನ್ನೂರು ರೂಪಾಯಿ ಆರು ತಿಂಗಳು ಕಟ್ತೀರಾ. ಸೊ ಆ ಆರು ತಿಂಗಳು ಆದ್ಮೇಲೆ ನಿಮ್ಗೆ ಗೃಹಲಕ್ಷ್ಮಿ ಸಂಘದಿಂದ ಲೋನ್ ಅಂತ ಹೇಳಿ ಕೊಡ್ತಾರೆ. ಹಾಗಾದ್ರೆ ಎಷ್ಟು ಲೋನ್ ಕೊಡ್ತಾರಪ್ಪ ಅಂತ ಕೇಳೋದಾದ್ರೆ, ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಕೂಡ ಲೋನ್ ಕೊಡ್ತೀವಿ ಅಂದ್ಬಿಟ್ಟು ಫಸ್ಟ್ ಇದೇ ಒಂದರಿಂದ ಎರಡು ತಿಂಗಳ ಹಿಂದೆ ಹೇಳಿದ್ರು. ಆದ್ರೆ ಈಗ ಏನ್ ಚೇಂಜಸ್ ಮಾಡಿದ್ದಾರೆ ಅಂದ್ರೆ ಮೂವತ್ತು ಸಾವಿರದಿಂದ ಆರು ಲಕ್ಷದವರೆಗೆ ಕೂಡ ನಿಮ್ಗೆ ಸಾಲ ಸಿಗತ್ತೆ ಗೃಹಲಕ್ಷ್ಮಿ ಸಂಘದಲ್ಲಿ, ಓಕೆನಾ? ಇದೇ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್, ತುಂಬಾ ದೊಡ್ಡ ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇರುವಂತದ್ದು. ಯಾಕಂದ್ರೆ ಅವರು ಇವಾಗ ಮನವಿ ಮಾಡ್ಕೋತಾ ಇದ್ದಾರೆ ನಮ್ಮ ರಾಷ್ಟ್ರೀಕೃತ ಸಹಕಾರಿ ಬ್ಯಾಂಕ್ಗಳಲ್ಲಿ. ಸೊ ಮೂರ್ ಲಕ್ಷದವರೆಗೂ ಲೋನ್ ಬೇಡ, ಸೊ ಏನೋ ಅತಿ ದೊಡ್ಡದಾಗಿ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಕೋಬೇಕು ಅಂತ ನಮ್ಮ ಮಹಿಳೆಯರು ಅನ್ಕೊಂಡಿದ್ರು ಕೂಡ ಅಟ್ಲೀಸ್ಟ್ ನಾವು ಆರು ಲಕ್ಷದವರೆಗಾದ್ರೂ ಸಾಲನ ತಗೊಂಡೋಗಿ ಕೊಟ್ಬಿಟ್ರೆ ಸೊ ಅವ್ರಿಗೇನೋ ಒಂದು ಹೆಲ್ಪ್ ಆಗತ್ತೆ. ಹಂಗಂತ ನೀವು ಉದ್ಯೋಗ ಪ್ರಾರಂಭ ಮಾಡ್ಲಿಕ್ಕೆ ಸಾಲವನ್ನ ತಗೋಬೇಕು ಅಂತ ಏನ್ ರೂಲ್ಸ್ ಇಲ್ವಂತೆ, ಓಕೆನಾ? ಸೊ ಏನೋ ನಿಮ್ಮ ಒಂದು ಮನೆಯಲ್ಲಿ ಏನೋ ಕಷ್ಟ ಇರುತ್ತೆ ಅಥವಾ ನಿಮ್ಗೆ ವೈಯಕ್ತಿಕವಾಗಿ ಏನೋ ಒಂದ್ ಸಾಲ ಬೇಕಾಗಿರುತ್ತೆ, ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಂಡಿರ್ತೀರಾ, ನೀವ್ ಯಾರ್ ಬೇಕಾದ್ರೂ ಮೂವತ್ ಸಾವಿರನಾದ್ರೂ ತಗೊಳ್ಳಿ, ಐವತ್ ಸಾವಿರನಾದ್ರೂ ತಗೊಳ್ಳಿ, ಲಕ್ಷನಾದ್ರೂ ತಗೊಳ್ಳಿ, ಆರ್ ಲಕ್ಷನಾದ್ರೂ ತಗೊಳ್ಳಿ, ನಿಮ್ ಇಷ್ಟ, ಓಕೆನಾ? ಸೊ ಯಾವ ಕಾರಣಕ್ಕೋಸ್ಕರನಾದ್ರೂ ನೀವು ತಗೋಬಹುದು. ಅಂಡ್ ಇನ್ನೊಂದು ಮುಖ್ಯವಾಗಿ ನಿಮ್ಗೆ ಏನ್ ಡೌಟ್ ಬರುತ್ತೆ ಅಂದ್ರೆ, ಅನಿತಾ ಇದು ಗ್ರೂಪ್ ಅಲ್ಲಿ ಕೊಡ್ತಾರ ಅಂದ್ರೆ ಸಂಘ ಅಂತ ಹೇಳಿದ್ರೆ ಆ, ಈ ಒಂದು ಗುಂಪಿಗೆ ಇಷ್ಟು ಸಾಲ ಅಂತ ಕೊಡ್ತಾರಲ್ವಾ, ಹಂಗ್ ಕೊಡ್ತಾರ ಅನ್ಬಿಟ್ಟು ಆ ರೀತಿ ಫಸ್ಟ್ ಹೇಳಿದ್ರು, ಹಂಗೆ ಕೊಡೋದು ನಾವು ಅನ್ಬಿಟ್ಟು. ಇವಾಗ ಏನ್ ಹೇಳಿದಾರೆ ಅಂದ್ರೆ ಅದ್ರಲ್ಲೂ ಕೂಡ ಚೇಂಜಸ್ ಮಾಡಿದ್ದಾರೆ. ಸೊ ಗುಂಪಿಗೆ ಅಂತ ಹೇಳಿ ನಾವು ಕೊಡೋದಿಲ್ಲ, ಇದನ್ನು ಕೂಡ ವೈಯಕ್ತಿಕವಾಗಿ ಕೊಡ್ತೀವಿ, ಅಂದ್ರೆ ಇಂಡಿವಿಜುವಲ್ ಆಗಿ ಕೊಡ್ತಾರಂತೆ. ಸೊ ಒಬ್ಬೊಬ್ರಿಗೆ ನೀವು ರಿಜಿಸ್ಟರ್ ಆಗಿದ್ದೀರಾ, ನಿಮ್ಗೇನೆ ಎಕ್ಸ್ಟ್ರಾ ಸಾಲ ಸಿಕ್ಬಿಡತ್ತೆ. ನೀವು ಆರಾಮ್ಸೆ ಯಾರು ಬೇರೆ ಸಂಘದಲ್ಲಿರುವಂತ ನಿಮ್ಮ ಜೊತೆ ಇರ್ತಾರಲ್ವಾ ಸ್ನೇಹಿತರು, ಅವ್ರಿಗೆಲ್ಲ ಒಟ್ಟಿಗೆ ಸೇರ್ಕೊಂಡು ಡಿವೈಡ್ ಮಾಡ್ಕೊಳ್ಳೋ ತರ ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಬ್ಯಾಂಕ್ ಅಲ್ಲಿ ಸಾಲವನ್ನ ತಗೋಬಹುದು ಅಂತ ತಿಳಿಸಿದ್ದಾರೆ. ಅಂಡ್ ಯಾವುದೇ ರೀತಿ ಶ್ಯೂರಿಟಿ ಕೂಡ ಬೇಕಾಗಿಲ್ಲ. ಯಾರು ನಿಮ್ಗೆ ಸಾಲ ತಗೋಬೇಕು ಅಂತಂದ್ರೆ ನಾಲ್ಕೈದು ಜನ ಬಂದು ಸೈನ್ ಹಾಕೋದು ಅಥವಾ ನಿಮ್ದು ಆ ಡಾಕ್ಯುಮೆಂಟ್ ತಗೊಬನ್ನಿ ಈ ಡಾಕ್ಯುಮೆಂಟ್ ತಗೊಬನ್ನಿ ಅದನ್ನು ಕೂಡ ಕೇಳೋದಿಲ್ವಂತೆ. ಕೇವಲ ನಿಮ್ದು ಆಧಾರ್ ಕಾರ್ಡ್ ಸಬ್ಮಿಟ್ ಮಾಡ್ಬೇಕು, ಜೊತೆಗೆ ಸೊ ನೀವು ಗೃಹಲಕ್ಷ್ಮಿಗೆ ಅರ್ಹರಾಗಿರ್ಬೇಕು, ಅಂದ್ರೆ ನೀವು ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಸಾಕು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಅದಾದ್ಮೇಲೆ ಏಜ್ ಲಿಮಿಟ್ ಏನಿದೆ ಅಂತ ಖಂಡಿತವಾಗ್ಲೂ ತುಂಬಾ ದಿನದಿಂದ ಕೇಳ್ತಾನೆ ಇದ್ದೀರಾ. ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷದ ಮೇಲ್ಪಟ್ಟವರು ಅಂತ ಹೇಳಿ ತಿಳಿಸಿದ್ದಾರೆ ಅಷ್ಟೇನೆ. ಸೊ ಕೊನೆ ಏಜು ಏನಿದೆ ಅಂತ ಹೇಳಿ ಏನು ಹೇಳಿಲ್ಲ ಅವರು. ಸೊ ಒಟ್ಟಾರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಯಾರು ಬೇಕಾದ್ರೂ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬಹುದು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇದಿಷ್ಟು ಈಗ ಬದಲಾವಣೆ ಆಗಿದೆ. ಒಂದು ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ ಮೂರ್ ಲಕ್ಷದವರೆಗೂ ಸಾಲ ಕೊಡ್ತೀವಿ ಅಂದಿದ್ದವರು ಆರ್ ಲಕ್ಷದವರೆಗೂ ಸಾಲ ಕೊಡ್ತೀವಿ ಅಂತ ಹೇಳಿ ತಿಳಿಸಿರೋದೇ ಭರ್ಜರಿ ಗುಡ್ ನ್ಯೂಸ್. ಸೊ ಯಾಕೆ ಇವರು ಇಷ್ಟೊಂದು ಸಾಲ ಕೊಡಕ್ಕೆ ಗೃಹಲಕ್ಷ್ಮಿ ಸಂಘಕ್ಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಇತ್ತೀಚೆಗೆ ನೀವು ನೋಡಿದ್ರಿ ಈ ಕಳೆದ ಒಂದ್ ವರ್ಷ ಒಂದೂವರೆ ವರ್ಷದಿಂದ ಮೈಕ್ರೋ ಫಿನಾನ್ಸ್ ಅಡಿಯಲ್ಲಿ ಸಾಲ ತಗೊಂಡವರು ಅತಿ ಹೆಚ್ಚು ಬಡ್ಡಿನಲ್ಲಿ ತಗೊಂಡ್ಬಿಟ್ಟಿರ್ತಾರೆ. ಅದು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಅಲ್ಲಿ ಅತಿ ಹೆಚ್ಚು ಬಡ್ಡಿಗೆ ದುಡ್ಡನ್ನ ಕೊಡ್ತಾ ಇರ್ತಾರೆ ಸಾಲಗಳನ್ನ. ಸೊ ತಗೊಳ್ಬೇಕಾದ್ರೆ ಈಸಿ ಸಾಲವನ್ನ, ಅದೇ ತೀರಿಸ್ಬೇಕಾದ್ರೆ ಇರುತ್ತಲ್ಲ, ಸೊ ಅವ್ರು ಕೊಟ್ಟಿರೋ ಸಾಲಕ್ಕೆ ಬಡ್ಡಿ ಕಟ್ಟೆ ಸಾಯ್ಬೇಕಾಗುತ್ತೆ ನಾವು ಕೊನೆವರ್ಗುನು. ಸೊ ಆ ರೀತಿ ಪ್ರಾಬ್ಲಮ್ ಆಗಿ ಎಷ್ಟು ಗಲಾಟೆ ಆಗಿತ್ತು, ಅದು ಸರ್ಕಾರದವರೆಗೂ ಹೋಯ್ತಲ್ವಾ ಮೈಕ್ರೋ ಫಿನಾನ್ಸ್ ಸಾಲ. ಸೊ ಹಂಗಾಗಿ ಆ ತರದ್ರಲ್ಲಿ ನೀವು ತಗೋಬೇಡಿ, ನಾವು ಅತಿ ಕಡಿಮೆ ಬಡ್ಡಿನಲ್ಲಿ ನಿಮ್ಗೆ ಲೋನ್ ಅನ್ನ ಕೊಡ್ತೀವಿ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೆಲ್ಲ ಏನು ಸಾಲ ಕೊಡ್ತಾರಲ್ಲ ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿಗೆ, ಆ ರೀತಿನಲ್ಲಿ ನಾವು ಗೃಹಲಕ್ಷ್ಮಿ ಬ್ಯಾಂಕ್ಗಳಲ್ಲಿ ತುಂಬಾ ಕಡಿಮೆ ಬಡ್ಡಿನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಸೊ ನಾವ್ ಈ ರೀತಿಯಾಗಿ ಮಾಡಿರೋದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಬಟ್ ನನಗೆ ಗೊತ್ತು ನಿಮ್ಗೆ ಕೆಲವೊಬ್ರಿಗೆ ಹೇಗ್ ಅನ್ಸುತ್ತೆ ಅಂದ್ರೆ, ಇವ್ರ ಸಂಘ ಗಿಂಗ ನಮಗ್ ಬೇಡ, ಕೊಡೋ ಎರಡೆರಡ್ ಸಾವಿರ ರೂಪಾಯಿ ದುಡ್ಡು ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಡಕ್ ಹೇಳಿ. ಸೊ ಇವ್ರ ದುಡ್ಡೇ ಕರೆಕ್ಟ್ ಆಗಿ ಕೊಡ್ಲಿಲ್ಲ ಅಂದ್ರೆ ನಾವ್ ಎರಡೆರಡ್ ಸಾವಿರ ರೂಪಾಯಿ ಎಲ್ಲಿಂದ ತಂದ್ಕೊಟ್ಟೋದು ಅಂತಾನು ಕೂಡ ನೀವು ಅಂತೀರಾ. ಸೊ ಏನು ಮಾಡಕ್ಕಾಗಲ್ಲ, ಸರ್ಕಾರ ಈ ರೀತಿ ಈಗ ಹೊಸದಾಗಿ ಒಂದು ಯೋಜನೆ ಅಂತ ಹೇಳಿ ಈ ತರ ಸಂಘ ಅಂತ ಮಾಡ್ತಾ ಇದೆ, ಅದ್ರ ಬಗ್ಗೆ ಮಾಹಿತಿ ನೀವು ಕೇಳ್ತೀರಾ, ಹಾಗಾಗಿ ಕೊಡೋ ಜವಾಬ್ದಾರಿ ನಂದಾಗಿರತ್ತೆ. ಸೊ ಇಷ್ಟ ಇದ್ದವರು ನೀವು ಸೇರ್ಕೊಳ್ಳಿ, ಇಷ್ಟ ಇಲ್ಲ ಅಂತ ಅಂದವರು ಆರಾಮ್ಸೆ ಪ್ರತಿ ತಿಂಗಳು ಬರೋ ಎರಡೆರಡ್ ಸಾವಿರ ರೂಪಾಯಿ ಇಟ್ಕೊಂಡು ನಿಮ್ಗೆ ಏನ್ ಖರ್ಚಿಗೆ ಬೇಕಾಗುತ್ತೋ ಅದಕ್ಕೆ ಬಳಸ್ಕೊಳ್ಳಿ, ಆಯ್ತಾ? ಇದಿಷ್ಟು ಈಗ ಬದಲಾವಣೆ ಆಗಿದೆ ಗೃಹಲಕ್ಷ್ಮಿ ಸಂಘದಲ್ಲಿ. ಸೊ ಇನ್ನು ಆರ್ ತಿಂಗಳು ಅಂತ ಟೈಮ್ ಇದೆ ಅಲ್ವಾ? ಸೊ ಅಷ್ಟರಲ್ಲಿ ಈಗ ಸದ್ಯದಲ್ಲೇ ಅನೌನ್ಸ್ ಮಾಡ್ತಾರೆ ಡೇಟ್ ಅನ್ನ. ಆರ್ ತಿಂಗಳವರೆಗೂ ಅದೇ ಅವ್ರದ್ದು ಏನೇನೋ ಕೆಲಸಗಳಿರುತ್ತಂತೆ, ಏನೋ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಕೊಡ್ತಾರಂತೆ. ಇದು ನಿಮ್ಗೆ ಏನೇ ಡೌಟ್ಸ್ ಇದ್ರು ಗ್ರಾಮ ಪಂಚಾಯತಿಗೆ ಹೋಗಿ ಕೇಳ್ಕೊಳ್ಳೋ ತರ, ಅಥವಾ ಅಂಗನವಾಡಿ ಟೀಚರ್ಸ್ ಗಳಿಗೆ ಕೇಳ್ಕೊಳ್ಳೋ ತರ, ನಿಮ್ ನಿಮ್ ಊರ್ ಅಂಗನವಾಡಿ ಟೀಚರ್ಸ್ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಸೊ ಈ ಮೂರು ಆಪ್ಷನ್ಸ್ ಇರುತ್ತೆ. ಸೊ ನಿಮ್ಗೆ ಏನಾದ್ರೂ ಡೌಟ್ಸ್ ಬಂತು ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಅಂತಂದ್ರೆ ಇವ್ರ ಹತ್ರನೇ ನೀವು ಮಾಡ್ಕೋಬೇಕು, ಓಕೆನಾ? ಈಗ ನಾವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಗ್ರಾಮ ಒನ್ ಕಚೇರಿ ಅಥವಾ ಬೆಂಗಳೂರು ಒಂದ್ ಕೇಂದ್ರ, ಕರ್ನಾಟಕ ಒಂದ್ ಕೇಂದ್ರಕ್ಕೆ ಹೋಗ್ತಿದ್ವಿ ಅಲ್ವಾ? ಸೊ ಈ ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಜಾಯಿನ್ ಆಗ್ಬೇಕು ಅಂದ್ರೆ ಅಂಗನವಾಡಿ ಕಾರ್ಯಕರ್ತರ ಸಹಾಯದಿಂದನಾದ್ರೂ ರಿಜಿಸ್ಟರ್ ಆಗ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಾದ್ರೂ ಹೋಗ್ಬೋದು, ಅಥವಾ ನಿಮ್ಮ ಊರಿನ ಗ್ರಾಮ ಪಂಚಾಯತಿಗೂ ಆ ಮಟ್ಟದಲ್ಲೂ ಕೊಡ್ಬೇಕು ಅಂತ ಇದ್ದಾರೆ. ಸೊ ಹಂಗಾಗಿನೇ ಈಗ ತಡ ಆಗ್ತಾ ಇರುವಂತದ್ದು, ಓಕೆನಾ? ನೀವು ಮೂರ್ ಕಡೆ ಎಲ್ಲಾದ್ರೂ ಹೋಗಿ ಸಂಘಕ್ಕೆ ಸೇರ್ಕೋಬಹುದು, ಆ ರೀತಿ ಪ್ಲಾನ್ ನಡೀತಾ ಇರುವಂತದ್ದು. ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಅನೌನ್ಸ್ ಮಾಡ್ತೀವಿ, ಯಾವತ್ತಿನ ದಿನ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಹೇಳಿದ್ದಾರೆ. ಸೊ ಅವತ್ತಿನ ದಿನ ಖಂಡಿತ ವಿಡಿಯೋ ಮಾಡಿ ಮತ್ತೆ ತಿಳಿಸ್ತೀನಿ. ಹಾಗಾಗಿನೇ ಹೇಳೋದು, ರೆಗ್ಯುಲರ್ ಆಗಿ ನಾನು ವಿಡಿಯೋ ಮಾಡಿದಾಗ ನೀವು ಫ್ರೀ ಮಾಡ್ಕೊಂಡು ನಂದು ವಿಡಿಯೋಸ್ನ ನೋಡ್ತಾ ಇರಿ. ಹಾಕೋದೇ ಅಪರೂಪ, ನಾನು ವಿಡಿಯೋ ಪ್ರತಿದಿನ ಹಾಕೋದೇ ಇಲ್ಲ. ಸೊ ಏನಾದ್ರೂ ನನಗೆ ಒಂದು ಪಕ್ಕಾ ಇನ್ಫಾರ್ಮೇಶನ್ ಜನಗಳಿಗೆ ಯೂಸ್ ಆಗುತ್ತೆ ಇದು ಅಂತ ತಿಳಿದಾಗ ಮಾತ್ರನೇ ಅವತ್ತಿನ ದಿನ ಬಂದು ನಾನು ವಿಡಿಯೋ ಮಾಡ್ತೀನಿ ಅಷ್ಟೇನೆ, ಓಕೆನಾ? ಸೊ ಇದಿಷ್ಟು ಆಯ್ತು. ಹಾಗಾದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೆಲವೊಬ್ರಿಗೆ ಬಂದಿಲ್ಲ ಅನಿತಾ ಅಂತ ಕೇಳ್ತಿದ್ರಿ ಅಲ್ವಾ ಗೃಹಲಕ್ಷ್ಮಿದು. ಸೊ ಭಯ ಬೇಡ, ಓಕೆನಾ? ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನಗಳಿಗೆ ಬಂದಿದೆ, ಒಂದ್ ಟೆನ್ ಪರ್ಸೆಂಟ್ ಜನಗಳು ಬಂದಿಲ್ಲ. ನಿಮ್ದು ಈ ಸತಿ ಬ್ಯಾಡ್ ಲಕ್ ಅನ್ಕೊಳ್ಳಿ ಅಷ್ಟೇನೆ. ಬಟ್ ಕೊಡದೆ ಇರೋಕೆ ಸಾಧ್ಯನೇ ಇಲ್ಲ, ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಇವತ್ತೇ ಬರ್ಬೋದು, ನಾಳೆ ಬರ್ಬೋದು. ಒಂದ್ ವೇಳೆ ನಿಮ್ಗೆ ಬರ್ಲೇ ಇಲ್ಲ ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂದ್ರೂ ಕೂಡ ಅದಕ್ಕೂ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಡಿಸೆಂಬರ್ ಎಂಡ್ ಅಲ್ಲಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದೇ ತಿಂಗಳು ಕೊನೆಯಲ್ಲಿ ರಿಲೀಸ್ ಮಾಡ್ತಾ ಇರೋದು. ಆ ಟೈಮಲ್ಲಿ ಇಪ್ಪತ್ನಾಲ್ಕನೇ ಕಂತಿನ ಹಣದ ಜೊತೆಗೆ ನಿಮ್ಗೆ ಈ ಇಪ್ಪತ್ತ್ ಮೂರನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣವನ್ನ ಸೇರಿಸಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಖಂಡಿತವಾಗ್ಲೂ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮೊನ್ನೆ ಹಾಸನದಲ್ಲಿ ಅಂದ್ರೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ನಮ್ಮ ಹಾಸನಕ್ಕೆ ಬಂದಿದ್ರು. ಡಿ ಕೆ ಶಿವಕುಮಾರ್ ಸರ್ ಆಗಿರ್ಲಿ ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗಿರ್ಲಿ, ಅಂದ್ರೆ ಮುಂದೆ ಏನೇನೆಲ್ಲ ಅಭಿವೃದ್ಧಿ ಮಾಡ್ತೀವಿ ನಿಮ್ಮ ಹಾಸನ ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಭಾಷಣ ಮಾಡಿದ್ದೇ ಮಾಡಿದ್ದು. ಅದೆಷ್ಟು ಮಟ್ಟಿಗೆ ತಗೊಂಡು ಹೋಗ್ತಾರೋ ಕೆಲಸಗಳನ್ನ ಗೊತ್ತಿಲ್ಲ, ಭಾಷಣ ಅಂತೂ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಜಸ್ಟ್ ತಮಾಷೆಗೆ ಹೇಳಿದ್ದು ಅಷ್ಟೇ, ರಾಜಕೀಯ ಅಂತ ಅಂದ್ರೆ ಹಂಗೆ ಅಲ್ವಾ. ಸೊ ಹೇಳಿರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಮಾಡ್ತಾರೆ, ಟ್ವೆಂಟಿ ಪರ್ಸೆಂಟ್ ಉಳಿಸ್ಬಿಡ್ತಾರೆ. ಸೊ ಅಂತ ಸಂದರ್ಭದಲ್ಲಿ ನಮ್ಮ ಮಹಿಳೆಯರೇ ಸೇರಿದ್ದಂಥದ್ದು ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನ. ಸೊ ಅವಾಗ ಅದೇ ಕೆಲವೊಂದಿಷ್ಟು ಜನ ನಮಗೆ ಬಂದಿಲ್ಲ ಇಪ್ಪತ್ಮೂರನೇ ಕಂತಿನ ಹಣ ಅನ್ನೋ ಒಂದು ಸಂದರ್ಭದಲ್ಲಿ, ಸೊ ಖಂಡಿತವಾಗ್ಲೂ ಯಾರ ಹಣವನ್ನು ನಿಲ್ಸೋದಿಲ್ಲ. ಒಂದ್ ವೇಳೆ ಬಂದಿಲ್ಲ ಅಂದ್ರೂ ಇಪ್ಪತ್ನಾಲ್ಕನೇ ಕಂತಿನ ಒಳಗಡೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಬಿಡಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡಿ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಮಾತನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಭಯ ಬೇಡ, ಸೊ ಖಂಡಿತವಾಗ್ಲೂ ಬಂದೇ ಬರತ್ತೆ, ಓಕೆನಾ. ಸೊ ಕೊನೆಯದಾಗಿ ಈ ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಮೀಶೋದಲ್ಲಿ ತಗೊಂಡೆ ಅನ್ಬಿಟ್ಟು. ನಿಜವಾಗ್ಲೂ ಡೈಲಿ ವೇರ್ಗೆಲ್ಲ ತುಂಬಾನೇ ಚೆನ್ನಾಗಿದೆ. ನೀವು ಎಷ್ಟೇ ವಾಶ್ ಮಾಡಿದ್ರು ಕೂಡ ಒಂದು ಚೂರ್ ಕಲರ್ ಹೋಗಲ್ಲ, ಅಥವಾ ಇನ್ನೇನ್ ಹೇಳ್ತಾರೆ ತುಂಬಾ ಬೇಗ ಸುಕ್ಕಾಗೋದು ಅರ್ದೋಗೋದು ಆಗೋದಿಲ್ಲ. ಸೊ ನಾನೂರು ರೂಪಾಯಿಗೆ ಎರಡ್ ಯಾರು ಕೊಡ್ತಾರೆ ಹೇಳಿ ಇಂಥ ಡ್ರೆಸ್ಗಳನ್ನ. ನಾನು ಆದಷ್ಟು ಡೈಲಿ ಯೂಸ್ಗೆಲ್ಲ ಇಂಥವನ್ನೇ ಯೂಸ್ ಮಾಡೋದು. ನೋಡಿದವ್ರಿಗೆ ಏನೋ ಒಂಥರ ಕಾಸ್ಟ್ಲಿ ಡ್ರೆಸ್ ಏನೋ ಅನ್ನೋ ರೀತಿ ಕಾಣಿಸುತ್ತೆ, ಎಲ್ಲೋ ತಗೊಂಡಿದ್ದಾರೆ ಏನೋ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ನಾನು ಕೂಡ ಸೊ ಚೀಪ್ ಅಂಡ್ ಬೆಸ್ಟ್ ಅಲ್ಲೇ ತಗೊಳ್ಳೋದು, ಮೀಶೋದಲ್ಲೇ ಬಟ್ಟೆ ತಗೊಳ್ಳೋದು. ಸೊ ಇಷ್ಟ ಆಯ್ತು ನಿಮ್ಗೂ ಅಂತಂದ್ರೆ ಆರಾಮ್ಸೆ ತಗೊಳ್ಳಿ. ತುಂಬಾ ಸೈಜ್ ಅವೈಲೇಬಲ್ ಇದೆ ನಿಮ್ಗೆ, ಸ್ಮಾಲ್ ಇಂದ ಹಿಡಿದು maybe up to double X L triple X L ವರೆಗೂ ಅವೈಲೇಬಲ್ ಇದೆ. ನಾನು ಮುಂಚೆನೆ ಹೇಳಿದಾಗೆ ಒಂದ್ ಸೈಜ್ ಲೂಸ್ ತಗೊಳ್ಳಿ, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಆಯ್ತಾ. ಸೊ ಲಿಂಕ್ ನ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಸುಮ್ಮನೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.